Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಆಸೀನರಾಗಿರ್ತಕ್ಕಂಥ bjp ಹಾಗೂ ಜಾತ್ಯತೀತ ಜನತಾದಳದ ಎಲ್ಲ ಮುಖಂಡರೇ ಹಾಗೂ ಈ ಸಮಾರಂಭದ ಅಧ್ಯಕ್ಷರು, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಾಸಕರು ಆಗಿರ್ತಕ್ಕಂಥ ಶ್ರೀಯುತ ಸಮೃದ್ಧಿ ಮಂಜುನಾಥ್ರವರೇ ಹಾಗೂ ಈ ಸಮಾರಂಭದ ಕೇಂದ್ರ ಬಿಂದುಗಳು ನಮ್ಮ ನಿಮ್ಮೆಲ್ಲರ ಚಿರಪರಿಚಿತರು ಆಗಿರ್ತಕ್ಕಂಥ ಎನ್ ಡಿ ಎ ಅಭ್ಯರ್ಥಿ, ಎನ್ ಡಿ ಎ ಅಭ್ಯರ್ಥಿಯಾಗಿರ್ತಕ್ಕಂಥ ಶ್ರೀಯುತ ಮಲ್ಲೇಶ್ ಬಾಬುರವರೇ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಹಿರಿಯರೇ ಹಾಗೂ ನನ್ನ ಸ್ನೇಹಿತರೇ ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಹಿಂದೂ ಬಾಂಧವರೇ, ಇವತ್ತಿನ ದಿನ ಏನ್ ಚುನಾವಣೆ ಪ್ರಚಾರ ನಡೀತಾ ಇದೆ, ಬೆಳಗ್ಗೆ ಸಾಲನ್ನು ಚುನಾವಣೆ ಪ್ರಚಾರ ನಿಮ್ಮೂರಲ್ಲಿ ನಡೆದಿದೆ congress ಪಕ್ಷ ವತಿಯಿಂದ. ಬಹುಶಃ ಅವ್ರಿಗೂ ಗೊತ್ತು, ಇದುವರೆಗೂ ಸಹ ಅವ್ರ ಪಕ್ಷದಲ್ಲಿ ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರು ಅಂತ ಗೊತ್ತಿಲ್ಲ ಅವರಿಗೆ. ಅವ್ರ ಪ್ರಧಾನಮಂತ್ರಿ ಆಗಿರುವಂತ ಯೋಗ್ಯತೆ ಇರುವಂತ ವ್ಯಕ್ತಿನೇ ಇಲ್ಲ ಆ ಪಕ್ಷದಲ್ಲಿ. ಅವ್ರಿಗೂ ಮತ ಬೇಕು ಅಂತ ಕೇಳ್ತಾ ಇದ್ದಾರೆ. ಒಂದೇ ಒಂದು ಮಾತು ಕೇಳ್ತೀನಿ, ಅವ್ರ ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರು ಅಂತ ಕೇಳಿ, ಅದೊಂದು ಹೇಳಿ ನಮ್ಮ ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತ ಅವರು ಅಂತ. ಅವ್ರ ಪ್ರಧಾನಮಂತ್ರಿ ಅಭ್ಯರ್ಥಿನೇ ಇಲ್ಲ, ಅವ್ರ ಮತ ಕೊಡ್ಬೇಕು ನಾವು, ಅವ್ರು ಗೆಲ್ಸ್ಬೇಕು ನಾವು. ಒಬ್ಬೊಬ್ರು ಒಂದೊಂದ್ ತರ ಮಾತಾಡ್ತಾ ಇರ್ತಾರೆ. ಮೋದಿ ಅವ್ರ ಬಗ್ಗೆ ಮಾತಾಡ್ತಾರೆ, ಅವ್ರ ಬೇರೆ ಸಬ್ಜೆಕ್ಟೇ ಇಲ್ಲ. ಮೋದಿ ಅವ್ರ ಬಗ್ಗೆ ಕೆಟ್ಟವರು ಅಂತ ಹೇಳೋದಕ್ಕೆ ಒಂದೂ ಇಲ್ಲ, ಅವ್ರ ಹತ್ರ ಏನು ವಿಷಯನೇ ಇಲ್ಲ. ಆತನ ಬಗ್ಗೆ ಒಬ್ರು ಬೆರಳು ತೋರಿಸುವಂತ ರೀತಿಯಲ್ಲಿ ಯಾವುದೋ ಒಂದು ರೀತಿಯನ್ನು ನಡ್ಕೊಂಡಿಲ್ಲ. ಅಂತ ಒಬ್ಬ ವ್ಯಕ್ತಿಗೆ ನಮ್ಮ ಹಿರಿಯರಾದ ಕೆ ವಿ ಶಂಕರಪ್ಪ ಅವರು ಹೇಳ್ದಂಗೆ ಇಡೀ ವಿಶ್ವ ಒಪ್ಕೊಂಡಿದೆ ಆತನ ಒಬ್ಬ ನಾಯಕ ಅಂತ. ಈ ಬೆರಳಿಕೆ ಎಷ್ಟು ಜನ congress ನಾಯಕರು ಒಪ್ಕೊಳ್ಳದೆ ಎಷ್ಟು ಒಪ್ಕೊಳ್ಳದೆ ಇದ್ರೆ ಏನು, ವಿಶ್ವನೇ ಒಪ್ಕೊಂಡಿದೆ. ಒಂದು ವಿಷಯ ಅಂತೂ ಸತ್ಯ ಒಪ್ಕೊಳ್ತೀನಿ, ಅವ್ರಿಗೂ ಗೊತ್ತು congress ಅಭ್ಯರ್ಥಿ KOLAR ಜಿಲ್ಲೆಯಲ್ಲಿ ಗೆಲ್ಲೋದಿಲ್ಲ ಅಂತ. ಅಟ್ಲೀಸ್ಟ್ ಒಂದು ಮತಗಳಾದ್ರೂ ತಗೊಂಡು ನಮ್ದು ಅಷ್ಟು ಮತ ಇದೆ ತೋರ್ಸೋಣ ಅಂತ ಬಂದಿದ್ದಾರೆ ಹೊರತು ಗೆಲ್ತಾರೆ ಗೆಲ್ಲೋದಿಲ್ಲ ಅಂತ ಅವ್ರಿಗೆ ಗೊತ್ತು, ಚೆನ್ನಾಗಿ ಗೊತ್ತು. ಜನ ಈಗಾಗಲೇ ತೀರ್ಮಾನ ತಗೊಂಡಿದ್ದಾರೆ. ಈ ದೇಶದಲ್ಲಿ ನೆಮ್ಮದಿಯಾಗಿ ಬದುಕಬೇಕು ಅಂತ ಹೇಳಿದ್ರೆ, ಈ ಸಮಾಜ ಉಳಿಬೇಕು ಅಂತ ಹೇಳಿದ್ರೆ ಮೋದಿ ಒಬ್ಬರಿಂದಾನೇ ಸಾಧ್ಯ ಅನ್ನೋದನ್ನು ತೀರ್ಮಾನ ತಗೊಂಡಿದ್ದಾರೆ ಈಗಾಗಲೇ. ಇಂಥ ಸಮಯದಲ್ಲಿ, ಇಂಥ ಒಂದು ಕಾಲದಲ್ಲಿ ಸಹ ಬಹುಶಃ ಸುಮಾರು ರಾಜಕೀಯ ಒಂದು ತಜ್ಞರು ಈಗಾಗಲೇ ಅವರಿಗೆ ವರದಿಯನ್ನು ಕೊಟ್ಟಿದ್ದಾರೆ. ಯಾರು ಹೇಳ್ತೀವಿ, ಯಾರೋ ಪಿ ಕೆ ಅಂತ ಹೇಳ್ತಾರಲ್ಲ, ಯಾರವರು ವಿಶೇಷ ಯಾರು ಹೆಸರು ಹೇಳ್ತಿದ್ರು, ಪ್ರಶಾಂತ್ ಕಿಶೋರ್ ಅಂತ. ಅವ್ರ ಮಾರ್ಗದರ್ಶನದಲ್ಲೇ ಅವ್ರು congress ಅವರು ಚುನಾವಣೆ ನಡೆಸ್ತಾ ಇರೋದು. ಅವರೇ ಹೇಳಿದ್ದಾರೆ, ಈಗಾಗಲೇ ಚುನಾವಣೆ ಮುಗಿದೋಗಿದೆ. ಏನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಮೋದಿ ಅವರು ಮುನ್ನೂರ ಮುನ್ನೂರ ಐವತ್ತು ಸೀಟ್ಗಳ ಮೇಲೆ ಗೆದ್ದು ಗೆಲ್ತಾರೆ. bjp ಪಕ್ಷಕ್ಕೆ ಮುನ್ನೂರ ಐವತ್ತು ಸೀಟು ಬರ್ತದೆ, ಎನ್ ಡಿ ಎ ಪಕ್ಷಕ್ಕೆ ನಾನೂರು ಸೀಟ್ ಮೇಲೆ ಬರ್ತದೆ. congress ಪಕ್ಷದ ನಿದ್ದೆ ಮಾಡ್ತಾ ಇದ್ದಾರೆ. ಅವರು ಎರಡು ವರ್ಷದ ಚುನಾವಣೆ ಮುಗಿಸಿದ್ದಾರೆ. ನೀವು ನಿದ್ದೆ ಮಾಡ್ಕೊಂಡಿದ್ದೀರಿ, ನಿಮ್ ಕೈಯಲ್ಲಿ ಆಗೋದಿಲ್ಲ, ಮೋದಿ ನಿಮ್ ಸೋಲ್ಸೋಕೆ ನಿಮ್ ಜನ್ಮದಲ್ಲಿ ಆಗೋದಿಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ ಅವ್ರಿಗೆ. ಅವ್ರಿಗೆ ಒಂದೊಂದು ಸಾರು ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಮತದಾರರ ನಾಡಿಮಿಡಿತವನ್ನು ನಡೆದಿರ್ತಕ್ಕಂಥ ಒಬ್ಬ ಪ್ರಶಾಂತ್ ಕಿಶೋರ್ ಆತನ congress ನ ಏಜೆಂಟ್. ಆತನ ಹೇಳಿರ್ತಕ್ಕಂಥ ಮಾತು ಆತನ ಗೊತ್ತು ದೇಶದಲ್ಲಿ ಏನೇನಾಗ್ತಿದೆ, ಏನು ಎನ್ ಡಿ ಎ ಒಕ್ಕೂಟದವರು ಬಹುಸಂಖ್ಯಾತರಾಗಿರ್ತಕ್ಕಂಥ ಹಿಂದೂಗಳಿಗೆ ಯಾವ ರೀತಿ ಒಂದು ನೋವಾಗುವ ರೀತಿಯಲ್ಲಿ ನಡ್ಕೊಳ್ತಾ ಇದ್ದಾರೆ. ಈ ದೇಶದಲ್ಲಿ ಬಹುಸಂಖ್ಯಾತ ತೀರ್ಮಾನ ತಗೊಂಡಿರೋದಾಗಿದೆ. ಈ ದೇಶ ಆಳೋದಕ್ಕೆ ಯೋಗ್ಯತೆ ಇರ್ತಕ್ಕಂಥ ನಾಯಕ ಯಾರಾದ್ರೆ ಅದು ನರೇಂದ್ರ ಮೋದಿ ಅವರು. ಎನ್ ಡಿ ಎ ಪಕ್ಷ ಅಂತ ಹೇಳ್ಬಿಟ್ಟು ಈಗಾಗಲೇ ತೀರ್ಮಾನ ತಗೊಂಡಿದ್ದಾರೆ. ಅದರ ಪ್ರಕಾರ ಮತ ಚಲಾವಣೆ ಮಾಡ್ತಾರೆ. ನೀವು ಸಾವಿರಾರು ಕೋಟಿ ಕೊಡಿ, ನೀವೇನೇ ಸ್ಕೀಮ್ಗಳು ಕೊಡಿ, ನೀವು ಏನು ಕೊಟ್ಟ ಜನ ನಿಮ್ಮನ್ನು ನಂಬೋದಿಲ್ಲ. ಅಭ್ಯರ್ಥಿ ಒಬ್ಬರು ಮಾತಾಡ್ತಾ ಇದ್ರು ಇಲ್ಲಿ, ನರೇಂದ್ರ ಈ ಸಾರಿ ಏನಾದ್ರು bjp ಸರ್ಕಾರ ಬಂದ್ಬಿಟ್ರೆ, ಅವ್ರಿಗೇನಾದ್ರು ಮುನ್ನೂರು ಸೀಟ್ ಬಂದ್ಬಿಟ್ರೆ ಸಂವಿಧಾನವನ್ನೇ ಬದಲಾವಣೆ ಮಾಡಿಬಿಡ್ತಾರೆ ಅಂತ ಹೇಳ್ತಾ ಇದ್ರು. ಈಗಿರೋದು ಕೂಡ ಮುನ್ನೂರ ಐವತ್ತರಿಂದ ಮುನ್ನೂರ ಎಪ್ಪತ್ತು ಸೀಟ್ ಇದೆ bjp ಕೈಯಲ್ಲಿ. ಈ ಐದು ವರ್ಷದಲ್ಲಿ ಯಾಕೆ ಮಾಡಲಿಲ್ಲ ಅವರು? ಮಾಡ್ಬೇಕು ಅನ್ನೋ ಉದ್ದೇಶ ಇದ್ದಿದ್ರೆ ಈ ಅಪಪ್ರಚಾರಗಳಿಗೆ ಯಾರು ತಲೆ ಕಿವಿ ಕೊಡ್ತಾ ಇಲ್ಲ, ನಿಮ್ಮ ಅಪಪ್ರಚಾರವನ್ನು ಯಾರು ನಂಬುತ್ತಾ ಇಲ್ಲ. ಏನೋ ಹೇಳ್ತಾ ಇದ್ರಂತೆ, ದೇವಸ್ಥಾನಕ್ಕೆ ಹೋಗಕ್ಕೆ ಕೆಲವೇ ಸಮುದಾಯದವರು ಹೇಳ್ತಾ ಇದ್ರು, ಏನಾದ್ರೂ bjp ಸರ್ಕಾರ ಬಂದ್ಬಿಟ್ರೆ ದೇವಸ್ಥಾನಕ್ಕೆ ಯಾರನ್ನೂ ಬಿಡೋದಿಲ್ವಂತೆ. ಇವ್ರು ಮಾತಾಡೋ ಮಾತುಗಳು. ಇದನ್ನ ಓಟ್ ಕೇಳಕ್ ಬಂದವನ ಇಲ್ಲ ದೇಶದಲ್ಲಿ ಬೆಂಕಿ ಇಡಕ್ ಬಂದಿದ್ದನ್ನು ನಮ್ಮ ಜಿಲ್ಲೆಗೆ ಅರ್ಥ ಆಗ್ತಾ ಇಲ್ಲ ಈ ವ್ಯಕ್ತಿಯನ್ನ. ಇಂಥ ವ್ಯಕ್ತಿಯನ್ನ ಏನಾದ್ರೂ ನಾವು ಗೆಲ್ಸ್ಬಿಟ್ರೆ ಈಗ ಏನು ನಾವು ಅಣ್ಣ ತಮ್ಮಂದ್ರಾಗಿ ಬದುಕ್ತಾ ಇದೀವಿ, ಒಂದು ತಾಯಿ ಮಕ್ಕಳ ತರ ನಾವು ಬದುಕ್ತಾ ಇದೀವಿ, ನಾವು ಹಿಂದೂಗಳಾಗಿ ಏನ್ ಬದುಕ್ತಾ ಇದೀವಿ, ನಮ್ ಬೆಂಕಿ ಇಡಕ್ ಬಂದಿರತಕ್ಕಂತ ವ್ಯಕ್ತಿನ ಏನಾದ್ರು ನಾವು ಗೆಲ್ಸಿದ್ರೆ ಈ ಜಿಲ್ಲೆಯಲ್ಲಿ ಬೆಂಕಿ ಇಡಕ್ ಬಂದಿರತಕ್ಕಂತ ವ್ಯಕ್ತಿಗಳು ಇವರು. ಇವ್ರು ಹೇಳ್ತಾರೆ ಸಾಮಾಜಿಕ ನ್ಯಾಯ ಅಂತ ಹೇಳ್ತಾರೆ. ಎಲ್ಲಿದೆ ನಿಮ್ಮ ಹತ್ರ ಸಾಮಾಜಿಕ ನ್ಯಾಯ? ನರೇಂದ್ರ ಮೋದಿ ಅವರು ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡಿದಂತ ಸಮಯದಲ್ಲಿ ಹನ್ನೊಂದು ದಿವಸ ಉಪವಾಸ ಮಾಡಿದ್ರು. ಆ ಉಪವಾಸದಲ್ಲಿ ಆತ ದೇವರ ಪ್ರತಿಷ್ಠಾಪನೆ ಹೋದ್ರೆ ಆತ್ಮ ಒಬ್ಬ ಹಿಂದುಳಿದ ವರ್ಗದಲ್ಲಿ ಹುಟ್ಟಿರತಕ್ಕಂಥವನೇ, ಒಂದು ಕೆಳಜಾತಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿನೇ. ಆದ್ರೆ ಘನತೆ ಇರ್ತಕ್ಕಂಥ ವ್ಯಕ್ತಿ, ಜಾತಿಯಲ್ಲಿ ಬರಲ್ಲ ಘನತೆ, ನಡ್ಕೊಳ್ಳೋಂಥ ನಡವಳಿಕೆಯಲ್ಲಿ ಬರ್ತದೆ ಘನತೆ. ಯಾರು ಅರ್ಜಿ ಹಾಕೊಂಡು ನಾವಿಂತ ಜಾತಿಯಲ್ಲಿ ಹುಟ್ಟಿಸ್ಕೊಡಿ ಅಂತ ದೇವ್ರು ಕೇಳಿ ನಾವು ಜಾತಿಯಲ್ಲಿ ಹುಟ್ಟಿಲ್ಲ. ಇಲ್ಲಿ ಹುಟ್ಟಿದ ಮೇಲೆ ನಮ್ ಜಾತಿಗಳು ಬಂದಿದೆ. ನಾವ್ ಎಲ್ಲಿ ತನಕ ಜಾತಿಗಳು ಅಂತ ಇಟ್ಕೊಂಡು ಹೋಗ್ತೀವೋ ಅಲ್ಲಿ ತನಕ ನಮ್ಮ ಹಿಂದೂ ಧರ್ಮ ಉಳ್ಸೋಕ್ ಆಗೋದಿಲ್ಲ. ದಯವಿಟ್ಟು ಜಾತಿಗಳು ಬಂದ್ಬಿಟ್ಟಿದೆ.
ಏನ್ ಮಾಡಕ್ಕಾಗಲ್ಲ. ಅಲ್ಲಿ ಎಲ್ಲಿ ತನಕ ಇಟ್ಕೋಬೇಕು ಅಂದ್ರೆ ಕೊಟ್ಟು ತಗೊಳ್ಳೋ ತನಕ ಇಟ್ಕೋಬೇಕಷ್ಟೇ. ಒಗ್ಗಟ್ಟು ಅನ್ನೋ ವಿಷಯ ಬಂದಾಗ, ದೇಶ ಅನ್ನೋ ಬಂದ ವಿಷಯ, ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಅನ್ನೋ ತರ ಇರ್ಬೇಕು. ಅಲ್ಲಿದ್ದೇನೆ ದೇಶ ಉಳಿದ ಅಂತ ಹೇಳಕ್ ಇಷ್ಟಪಡ್ತೀನಿ. ಅವ್ರು ಹನ್ನೊಂದು ದಿವಸ ಉಪವಾಸವಿದ್ದು ದೇವಸ್ಥಾನ ದೇವ್ರ ಪ್ರತಿಷ್ಠಾಪನೆಗೆ ದೇವ್ರ ಗುಡಿಗೆ ಹೋದ್ರೆ congress ಹಿರಿಯ ನಾಯಕರು ವೀರಪ್ಪ ಮೊಯ್ಲಿ ಅವರು ಹೇಳ್ತಾರೆ, ದೇವಸ್ಥಾನದಲ್ಲಿ ಅಲ್ಲಿ ನಿಜವಾದ ಬ್ರಾಹ್ಮಣರೇ ಇದ್ದಿದ್ರೆ ನರೇಂದ್ರ ಮೋದಿಯನ್ನ ಗರ್ಭಗುಡಿಗೆ ಯಾಕೆ ಬಿಟ್ರು ಅಂತ ಕೇಳ್ತಾನೆ. ಆ ಮುಟ್ಟಾಳ ಅವ್ರೇ, ಅವರು ರಾಜಕೀಯ ಹಿರಿಯ ನಾಯಕ. ನಾವು ದೇವಸ್ಥಾನದೊಳಗೆ ಹೋಗ್ಬಾರ್ದ, ಹಿಂದೂ ವರ್ಗದವರು, ನಾವು ದಲಿತರ ದೇವಸ್ಥಾನದೊಳಗೆ ಹೋಗ್ಬಾರ್ದ. ಈ congress ನಾಯಕರು ಹೇಳ್ತಕ್ಕಂಥ ಮಾತು ಇದು. ಇವರು ದಲಿತರ ಉದ್ಧಾರ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇವರು ಇವ್ರು ಹೇಳ್ತಾರೆ ಸಂವಿಧಾನ bjp ಸರ್ಕಾರ ಬಂದ್ರೆ ಸಂವಿಧಾನ ಬದಲಾವಣೆ ಮಾಡ್ಬಿಡ್ತಾರೆ ಅಂತ ಹೇಳ್ತಾರೆ. ಸಂವಿಧಾನವನ್ನು ನಾಶ ಮಾಡ್ತಾರೆ ಅವರು. ದಲಿತರನ್ನ ಓಟ್ಗೋಸ್ಕರ ಉಪಯೋಗಿಸ್ಕೊಳ್ತಾ ಇರ್ತಕ್ಕಂಥ ಪಕ್ಷ ಯಾವ್ದಾದ್ರು ಇದೆ ಅಂದ್ರೆ ಅದು congress ಪಕ್ಷ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಅವ್ರಿಗೀಗಾಗಲೇ ಗೊತ್ತಾಗಿದೆ congress ರಾಜ್ಯದಲ್ಲಿ ಇರ್ತಕ್ಕಂಥ congress ಪಕ್ಷದವ್ರಿಗೆ ಏನ್ bjp jds ಯಾವಾಗ ಒಂದಾಯ್ತೋ ಮುಂದಿನ ದಿನದಲ್ಲಿ ನಮಗೆ ರಾಜಕೀಯ ಭವಿಷ್ಯ ಇಲ್ಲ. ನಾವು ಯಾವುದೇ ಸ್ಥಾನದಲ್ಲೂ ನಾವು ಗೆಲ್ಲಕ್ಕಾಗೋದಿಲ್ಲ, ರಾಜ್ಯದಲ್ಲೂ ಇಲ್ಲ, ಕೇಂದ್ರದಲ್ಲೂ ಇಲ್ಲ. ನಾವು ಎಷ್ಟು ದಿವಸ ಆಗ್ತೀವಿ ಅಷ್ಟು ದಿವಸ ಸಾಕು, ನಮ್ಗೆ ಎಷ್ಟು ದಿವಸ ಮುಖ್ಯಮಂತ್ರಿ ಪದವಿ ಕೊಡ್ತೀವಿ ಕೊಡಿ ಅಂತೇಳಿ ಡಿ ಕೆ ಶಿವಕುಮಾರ್ ಅವರು ಎಲ್ಲ ಬಲ್ಲದರ ರಾಜಕೀಯ ಮಾಡ್ತಾ ಇದ್ದಾರೆ. ಸುಭಾಷ್ ಸಿದ್ದರಾಮಯ್ಯ ಅವರು ನನಗಿದೇ ಕೊನೆ ಚುನಾವಣೆ, ನಾನು ಮುಂದೆ ಚುನಾವಣೆ ನಿಲ್ಲೋದಿಲ್ಲ, ನಮ್ ಕಡೆ ತನಕ ನಾನು ಮುಖ್ಯಮಂತ್ರಿ ಸ್ಥಾನ ಕೊಟ್ಬಿಡಿ, ಮುಂದೆ congress ಸರ್ಕಾರ ಬರೋದೇ ಇಲ್ಲ, ನನ್ಗೆ ಅವಶ್ಯಕತೆನೂ ಇಲ್ಲ ಅಂತ ಹೇಳ್ಬಿಟ್ಟು ಅವರು ತೀರ್ಮಾನ ಮಾಡ್ಕೊಂಡ್ಬಿಟ್ಟವ್ರೆ. ಯಾವಾಗ jds bjp ರಾಜ್ಯದಲ್ಲಿ ಅಲಯನ್ಸ್ ಆಗಿದೆ, ಇನ್ನ ಬರೆಯೋದು ಇದೊಂದೇ ಸಮ್ಮಿಶ್ರ ಸರ್ಕಾರ ಒಂದೇ ರಾಜ್ಯದಲ್ಲಿ ಇರ್ತದೆ ಹೊರತು ಕೇಂದ್ರದಲ್ಲಿ ಮುನ್ನೂರ ಐವತ್ತು ನಾನೂರು ಸೀಟ್ ಇದ್ದಂತ congress ಪಕ್ಷಕ್ಕೆ ಮೋದಿ ಒಂದು ಹೆಜ್ಜೆ ಇಡೋಷ್ಟೊಳಗೆ congress ಪಕ್ಷ ನಿರ್ನಾಮ ಆಗಿದೆ. ಇಪ್ಪತ್ತರಿಂದ ಮೂವತ್ತು ಸೀಟ್ ಬಂದಿದ್ದಾರೆ. ಬಹುಶಃ ಆ ಸೀಟ್ ಕೂಡ ಈ ಸರಿ ಉಳಿಸ್ಕೊಳ್ಳೋದು ಕಷ್ಟ ಆಗಿದೆ congress ಪಕ್ಷದ ನಾಯಕರಿಗೆ. ಆ ಇರೋ ಸೀಟ್ ಆದ್ರೂ ಉಳಿಸ್ಕೊಳ್ಳೋಣ, ನಮ್ಮ ರಾಜ್ಯದಲ್ಲಿ ಒಂದು ಲಾಸ್ಟ್ ಟೈಮ್ ಒಂದ್ ಸೀಟ್ ಬಂದಿದೆ, ಈಗ ಒಂದು ಎರಡು ಮೂರು ಸೀಟ್ ಆದ್ರೂ ಅಂತ ಜಾಡ್ ಮಾಡ್ಬಿಟ್ಟು ನಮ್ಮ ಸರ್ಕಾರ ತೋರ್ಸ್ಕೊಳಕ್ ಹೋಗ್ತಾ ಇದ್ರೆ ಹೊರತು ಅವ್ರಿಗೂ ಗೊತ್ತು congress ಸರ್ಕಾರ ಕೇಂದ್ರದಲ್ಲಿ ಬರಕ್ ಆಗಲ್ಲ, ಬರೋದಿಲ್ಲ. ಇವತ್ತು ಪೇಪರ್ ಅಲ್ಲಿ ನೋಡ್ಬೇಕಾಗಿತ್ತು, ಅವ್ರು ಎಲ್ಲ ಪೇಪರ್ಗಳಲ್ಲೂ ಫ್ರಂಟ್ ಲೈನ್ ಅಲ್ಲಿದೆ ಏನು ಅವ್ರು ಕೊಟ್ಟಿರ್ತಕ್ಕಂಥ ಸ್ಕೀಮ್ಗಳು. ನಮ್ಮ ಸರ್ಕಾರ ಏನಾದ್ರು ಬಂದ್ಬಿಟ್ರೆ ಲಕ್ಷ ಲಕ್ಷ ಕೋಟಿಗಳು ಕೋಟಿಗಳಿಗೆ ಜನಗಳು ಹಂಚ್ಬಿಡ್ತೀವಿ ಅಂತ. ನಿಮ್ ಸರ್ಕಾರ ಬರೋದಿಲ್ಲ, ನಿಮ್ಗೂ ಗೊತ್ತು, ನಮಗೂ ಗೊತ್ತು. ನಾವೇನು ಯಾಮಾರಿಲ್ಲ, ನೀವು ಯಾಮಾರಿಲ್ಲ. ನೀವು ನಮ್ಮನ್ನ ಯಾಮಾರ್ಸಕ್ ಬರ್ತಾ ಇದ್ದೀರಿ. ನಾವ್ ಯಾಮಾರಕ್ಕೆ ಯಾರು ಸಿದ್ರೆ ಎಲ್ಲ ಬುದ್ಧಿವಂತರೇ ಇದ್ದಾರೆ, ಈಗ ಎಲ್ಲರೂ ಬುದ್ಧಿವಂತರಿದ್ದಾರೆ. ಈ ಸರ್ಕಾರ ಬರೋದು ಇಲ್ಲ, ನಮ್ಗೆ ಈ ಸ್ಕೀಮ್ ಕೊಡೋದು ಇಲ್ಲ ಅಂತ ಹೇಳಿ ಗೊತ್ತು. ಇವೆಲ್ಲ ಸುಳ್ಳು ಭರವಸೆ ಕೊಡ್ತಾ ಇದ್ದಾರೆ. ದಯವಿಟ್ಟು ಈ ದೇಶದಲ್ಲಿ ನಮ್ಗೆ, ಈ ಪ್ರಪಂಚದಲ್ಲಿ ನಮ್ಗಿರೋದು ಒಂದೇ ಒಂದು ರಾಷ್ಟ್ರ, ಹಿಂದೂ ರಾಷ್ಟ್ರ, ಅದು ಭಾರತ ರಾಷ್ಟ್ರ, ಭಾರತ. ಇಲ್ಲಿ ನಮಗೆ ನೆಮ್ಮದಿ ಇಲ್ಲ. ರಾಮ ಮಂದಿರ ಒಂದು ನಿರ್ಮಾಣ ಮಾಡ್ಕೊಳ್ಳೋಕೆ ಐನೂರ ಅರವತ್ತು ವರ್ಷ ಬೇಕಾಯಿತು ನಮ್ಮ ಹಿಂದೂ ಸಂಪ್ರದಾಯ ಸಮುದಾಯಕ್ಕೆ.
congress ಸರ್ಕಾರದವರು ಯಾಕೆ ಕೆಲಸ ಮಾಡಕ್ಕಾಗ್ಲಿಲ್ಲ? ಯಾಕೆ ಮಾಡ್ಲಿಲ್ಲ ಕೆಲಸ? ಯಾರು ತಲೆ ಮಾರ್ಕೊಂಡಿದೆ ನೀವು? ಜಮ್ಮು ಕಾಶ್ಮೀರದಲ್ಲಿ ತ್ರೀ ಸೆವೆಂಟಿ ಆರ್ಟಿಕಲ್ ನ ನಾವು ಮತ್ತೆ ತರ್ತೀವಿ, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬರ್ತೀವಿ. ನಿಮ್ಮಪ್ಪನ ಕೈಯಲ್ಲೂ ತರಕ್ಕಾಗೋದಿಲ್ಲ. ಮೋದಿ ಬದುಕಿರೋರ್ಗು, ನಾವು ಹಿಂದೂಗಳು ಬದುಕಿರೋ ತನಕ ಈ ಜಮ್ಮು ಕಾಶ್ಮೀರ ನಮ್ದು, ನಮ್ಮ ಭಾರತ ದೇಶದ, ನಮ್ಮ ಭಾರತದ, ನಮ್ಮ ಹಿಂದೂಗಳದ್ದು ಅಂತ ಹೇಳೋದಕ್ಕೆ ನಾನು ಧೈರ್ಯವಾಗಿ ಹೇಳ್ತಾ ಇದ್ದೀನಿ. ಅವ್ರ ಕೈಯಲ್ಲಿ ತಾಕತ್ತು ಇಲ್ಲ, ಅವ್ರ ಕೈಯಲ್ಲಿ ಆಗೋದು ಇಲ್ಲ. ನೀವು ಮತ ಕೇಳಿ ಮತ ಕೇಳ್ಕೊಡ್ತೀವಿ, ಜಾತಿಗಳ ಬಗ್ಗೆ ಧರ್ಮದ ಬಗ್ಗೆ ನೀವು ಬೆಂಕಿ ಇಡೋಕ್ ಬರಬೇಡಿ. ಸನಾತನ ಧರ್ಮದ ಬಗ್ಗೆ ಹೇಳ್ತಾರೆ, ಸನಾತನ ಧರ್ಮ ನಿರ್ಮೂಲ ಮಾಡಬೇಕು ಅಂತ ಹೇಳ್ತಾರೆ. ಹಿಂದೂ ಧರ್ಮ ನಿರ್ಮೂಲ, ಸನಾತನ ಧರ್ಮ ಯಾವುದು? ಹಿಂದೂ ಧರ್ಮ. ಹಿಂದೂ ಧರ್ಮವನ್ನು ನಿರ್ಮೂಲ ಮಾಡಬೇಕು ಅಂತ ಹೇಳ್ತಾರೆ ಈ congress ಒಕ್ಕೂಟದ ಪಕ್ಷದವರು. ಇವ್ರಿಗೆ ನಮ್ಮ ಮತ ಬೇಕು. ಇವ್ರಿಗೆ ಬೇಕಾಗಿರೋದೊಂದೇ, ಇವರಿಗೆ ಮತ್ತೆ ಒಂದು ಯಾವುದೋ ಒಂದು ಸಮುದಾಯನ ತೃಪ್ತಿ ಪಡಿಸೋದಕ್ಕೋಸ್ಕರ ಈ ಹಿಂದೂ ಸಮುದಾಯನ ನೆಗ್ಲೆಕ್ಟ್ ಮಾಡಿದ್ರು. ಸಾವಿರ ನೂರಾರು ವರ್ಷಗಳ ರಾಜ್ಯಭಾರ ಮಾಡಿರ್ತಕ್ಕಂಥ ಒಂದು ಪಕ್ಷಕ್ಕೆ ಪ್ರತಿಯೊಂದು ರಾಜ್ಯದಲ್ಲಿ ನಮ್ಗೊಂದು ಎರಡು ಸೀಟ್ ಕೊಡಿ, ನಮ್ಗೆ ಮೂರು ಸೀಟ್ ಕೊಡಿ ಅಂತ ಕೇಳ್ಕೊಳ್ಳೋಂಥ ಪರಿಸ್ಥಿತಿ ಬಂದಿದೆ congress ಪಕ್ಷಕ್ಕೆ. ಈಗ ವೇದಿಕೆ ಮೇಲಿದ್ರು, ಬೆಳಗ್ಗೆ ನಡೆದಂತ ಸಭೆಯಲ್ಲಿ ಅನೇಕ ಜನ ವೇದಿಕೆ ಮೇಲಿದ್ರು. ನಮ್ಮ ಆನಂದ ಶಿವಣ್ಣ ಅವರು ಮಾತಾಡ್ತಾ ಇದ್ರು, ಟಿವಿಗಳು ನೋಡ್ಬೇಡಿ, ಟಿವಿಗಳು ನೋಡ್ಬಿಟ್ರೆ ನೀವು ಮೋದಿ ಓಟ್ ಹಾಕ್ಬಿಡ್ತೀರಾ ಗೊತ್ತಾ, ದೇಶ ಏನ್ ಡೆವಲಪ್ಮೆಂಟ್ ಆಗ್ತಾ ಇದೆ, ಏನ್ ಉದ್ಧಾರ ಆಗ್ತಾ ಇದೆ ನಿಮ್ಗೆಲ್ರಿಗೂ ಗೊತ್ತಾಗ್ಬಿಡ್ತದೆ, ಟಿವಿಗಳು ನೋಡ್ಬೇಡಿ. ಶಿವಣ್ಣವರು ನಮ್ಮ ಪಕ್ಷದವರ, ಕಳೆದ ಬಾರಿ ಚುನಾವಣೆಯಲ್ಲಿ ಕೂಡ ಮೋದಿಯಿಂದಾನೇ ಈ ದೇಶ ಉಳಿತದೆ ಅಂತ ಹೇಳಿರ್ತಕ್ಕಂಥ ನಮ್ಮ ಶಿವಣ್ಣನವರು ಈಗ ವೇದಿಕೆ ಮೇಲೆ ಮಾತಾಡ್ತಾ ಇದ್ದಾರೆ. ಅವರು ಕೂಡ bjp ಪಕ್ಷಕ್ಕೆ ವೋಟ್ ಮಾಡ್ತಾರೆ, ಅವರು ಹಿಂದೂಗಳು ಅಂತ ಹೇಳಕ್ ನಾನು ಇಷ್ಟಪಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲ ಮಾತೆಯರು ತಿಳ್ಕೊಳ್ಳಿ, ನಾವು ನಮ್ಮ ಮಕ್ಕಳು ನೆಮ್ಮದಿಯಾಗಿ ಈ ದೇಶದಲ್ಲಿ ಬದುಕಬೇಕಂದ್ರೆ bjp ಸರ್ಕಾರ ಇರಬೇಕು, ಎನ್ ಡಿ ಎ ಸರ್ಕಾರ ಇರಬೇಕು. ರಾಜ್ಯದಲ್ಲಿ ಕೂಡ ಸಮ್ಮಿಶ್ರ ಸರ್ಕಾರ ಇನ್ನು ಕೆಲವೇ ತಿಂಗಳಲ್ಲಿ ರಾಜಕೀಯದ ನಮ್ಮ ರಾಜ್ಯದಲ್ಲಿ ಬದಲಾವಣೆ ಆಗ್ತದೆ, ಸಮ್ಮಿಶ್ರ ಸರ್ಕಾರ ಬಂದು ಬರ್ತದೆ. ಇವೆಲ್ಲ ಸುಳ್ಳು ಭರವಸೆ ಯಾರು ನಾವು ಕೇಳೋದು ಬೇಡ. ದಯವಿಟ್ಟು ಇಪ್ಪತ್ತಾರನೇ ತಾರೀಕು ಏನ್ ಚುನಾವಣೆ ನಡೀತಾ ಇದೆ, ಎಲ್ಲ ಮತಬಾಂಧವರು ಹೇಳ್ತಾ ಇದ್ವಿ, ಎಲ್ಲ ನನ್ನ ಆತ್ಮೀಯರು ಹೇಳ್ತಾ ಇದ್ವಿ, ಈ ದೇಶ ಉಳಿಸುವಂತವ್ರು ಓಟ್ ಕೊಡೋಣ, ನಮ್ಮ ಮಕ್ಕಳು ನೆಮ್ಮದಿಯಾಗಿ ಬದುಕುವಂತವ್ರು ಓಟ್ ಕೊಡೋಣ. congress ಸರ್ಕಾರ ಹತ್ತು ವರ್ಷ ಮನಮೋಹನ್ ಸಿಂಗ್ ಅವ್ರ ಕಾಲದಲ್ಲಿ ಎಂಟು ದಿನಕ್ಕೊಂದು ಬಾಂಬ್ ಬ್ಲಾಸ್ಟ್ ಆಗ್ತಾ ಇತ್ತು, ಸಾವಿರಾರು ಜನ ಸಾಯ್ತಾ ಇದ್ರು ಭಾರತ ದೇಶದಲ್ಲಿ. ಎಲ್ಲಿದಾರ ಬಾಂಬ್ ಬಿಡುವಂತ ಟೆರರಿಸ್ಟ್ಗಳಿಗೆ ಏನಾಗಿದ್ದಾರೆ? ಯಾರು ಮಟ್ಟ ಹಾಕಿದ್ದು? ನರೇಂದ್ರ ಮೋದಿಯವರು. ಆ ಫೋಟೋ ನೋಡಿದ ತಕ್ಷಣ ಟೆರರಿಸ್ಟ್ಗಳೆಲ್ಲ ಬಾಲ ಬಿಚ್ಚಕ್ಕಾಗ್ತಾ ಇಲ್ಲ, ಆ ಪರಿಸ್ಥಿತಿ ಬಂದಿದೆ. ಭಾರತ ದೇಶ ಅಂದ್ರೆ ಪ್ರತಿಯೊಬ್ಬರು ದೇಶದ ಬಗ್ಗೆ ಪ್ರಪಂಚದಲ್ಲೇ ಎದ್ದು ನೋಡುವಂತ ಪರಿಸ್ಥಿತಿ ಬಂದಿದೆ. ನಮ್ಮ ಭಾರತೀಯರು ಅಂತ ಹೇಳ್ಕೊಳ್ಳೋಕೆ ಗೌರವದಿಂದ ಹೇಳೋದಕ್ಕಂತ ಪರಿಸ್ಥಿತಿ ನಾವು ನಾನು ಭಾರತೀಯ ಅಂತ ಹೇಳ್ತೀನಿ ಗೌರವದಿಂದ ಹೇಳ್ಕೊಂಡ್ರೆ ಅದು ನರೇಂದ್ರ ಮೋದಿ ಒಬ್ಬರಿಂದ ಕಾರಣಬಹುದು ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲ ನನ್ನ ಆತ್ಮೀಯ ಸಹೋದರ ಏನು ಸೇರಿದಿರಿ, ನೀವು ಮತ ಕೊಡೋದಲ್ಲ, ನಮ್ಮ ಪಕ್ಕದ ಮನೆಯಲ್ಲಿ ನಮ್ಮ ಎಲ್ಲ ನಮ್ಮ ಮನೆ ಪಕ್ಕದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರಿಗೂ ತಿಳಿಸಿ, bjp ಯಾತಕ್ಕೋಸ್ಕರ bjp ಪಕ್ಷಕ್ಕೆ ಮತ ಕೊಡ್ಬೇಕು, ಯಾತಕ್ಕೋಸ್ಕರ bjp ಇರಬೇಕು, ಇದೆಲ್ಲ ಪೂರ್ತಿ ಸವಿವರವಾಗಿ ನಿಮ್ಮ ಮಕ್ಕಳು ನಮ್ಮ ಮನೆ ಪಕ್ಕದಲ್ಲಿ ಇರೋರು ತಿಳಿಸಿದ್ರೆ ನಮ್ಮ ಜನ್ಮ ಸಾರ್ಥಕ ಆಗ್ತದೆ. ಇವತ್ತಿನ ದಿನ ಮಲ್ಲೇಶ್ ಬಾಬು ಅವ್ರ ಬಗ್ಗೆ ಚೆನ್ನಾಗಿರುತ್ತೆ ನಮ್ಮ ಕೆ ವಿ ಶಂಕರಪ್ಪನವರೆಲ್ಲ. ಅವ್ರ ತಂದೆ ಸಾವಿರಾರು ಜನಕ್ಕೆ ಉದ್ಯೋಗ ಕೊಡಿಸಿದ್ದಾರೆ ನಮ್ಮ ಜಿಲ್ಲೆಯಲ್ಲಿ, ಅವ್ರ I A S officer ಆಗಿರ್ತಕ್ಕಂಥ ಸಮಯದಲ್ಲಿ. ಅಂತ ಒಬ್ಬ ಅಂತ ಒಂದು ಮನದಲ್ಲಿ ಹುಟ್ಟಿರ್ತಕ್ಕಂಥ ಒಬ್ಬ ವ್ಯಕ್ತಿ, ಆ ವ್ಯಕ್ತಿ ಇವತ್ತಿನ ದಿನ ಎರಡು ಬಾರಿ ಚುನಾವಣೆಯಲ್ಲಿ ಬಂಗಾರಪೇಟೆಯಲ್ಲಿ ಸೋತಿರ್ತಕ್ಕಂಥ ವ್ಯಕ್ತಿ ಇವತ್ತಿನ ದಿನ ನಮ್ಮ ತಾಲೂಕಿನಲ್ಲಿ ನಮ್ಮ ಜಿಲ್ಲೆಯಲ್ಲಿ ಅವ್ರು ನಂಬಿ ಬಂದಿದ್ದಾರೆ. ಅವನ್ನ ಗೆಲ್ಲಿಸಿ ನಾವು ಕಳಿಸುವಂತ ಜವಾಬ್ದಾರಿ, ಒಬ್ಬ ಒಳ್ಳೆ ವ್ಯಕ್ತಿನ ನಾವು ಡೆಲ್ಲಿ ಕಳಿಸುವಂತ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ರಿ. ದಯವಿಟ್ಟು ಸಾಮಾಜಿಕ ನ್ಯಾಯದ ಬಗ್ಗೆ ಮಾತಾಡ್ತಾರೆ ನಮ್ಮ congress ಮುಖಂಡರು. ಬಲಗೈ ಸಮಾಜದವರನ್ನ ಯಾವ ರೀತಿ ಬೇಕೋ ಆ ರೀತಿ ಉಪಯೋಗಿಸ್ಕೊಂಡ್ರು. ಬಹುಸಂಖ್ಯಾತರು ಬಲಗೈ ಸಮಾಜದವರು, ಮಾತು ಕೊಟ್ರೆ ಮಾತ್ ಮೇಲೆ ನಿಲ್ಲಂತ ವ್ಯಕ್ತಿಗಳು ಬಲಗೈ ಸಮಾಜದವರು. ಇವತ್ತಿನ ದಿನ ಆದಿನಾರಾಯಣಪ್ಪ ಕ್ಯಾಂಡಿಡೇಟ್ ಬಂದಂತ ಸಮಯದಲ್ಲಿ ಅನೇಕ ಬೋವಿ ಜನ ಸಮಾಜದ ಜನಾಂಗದವರು ಸಮೃದ್ಧಿ ಮಂಜುನಾಥ್ ಮತ ಕೊಟ್ಟರು. ಅಲ್ಲಿ ಅವರ ಜಾತಿ ಹುಡುಗ ಇದ್ದಾನೆ, ಇಲ್ಲಿ ಒಬ್ಬ ತಾಲೂಕಿನ ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡೋ ಒಬ್ಬ ವ್ಯಕ್ತಿ ಇದ್ದಾನೆ. ನಾವು ಯಾರು ನೀವು ಯಾರು ಮತ ಕೊಡ್ತೀವಿ ಅಂತ ಹೇಳಿದ್ರೆ ಜಾತಿ ಎಲ್ಲ ನಮ್ಗೆ ಮುಖ್ಯ, ತಾಲೂಕಿನ ಅಭಿವೃದ್ಧಿ ಮುಖ್ಯ ಅಂತ ಹೇಳ್ಬಿಟ್ಟು ಸಮೃದ್ಧಿ ಮಂಜುನಾಥ್ ಮತ ಕೊಟ್ಟು ಇವತ್ತಿನ ದಿನ ಆ ಸಮುದಾಯದ ಋಣ ತೀರಿಸ್ಕೊಳ್ಳುವಂತ ಒಂದು ಅವಕಾಶ ನಮ್ಗೆ ಸಿಕ್ಕಿದೆ. ಎಲ್ಲ ಸಮುದಾಯದವರು ಸಹ ಆ ಬೋವಿ ಸಮುದಾಯದ ಒಳ್ಳೆ ವ್ಯಕ್ತಿ ಒಬ್ಬ ಇವತ್ತಿನ ದಿನ ಚುನಾವಣೆ ಸ್ಪರ್ಧೆ ಮಾಡಿದ್ದಾರೆ. ಅವರಿಗೆ ನಮ್ಮೆಲ್ಲರ ಮತ ಕೊಟ್ಟು ಈ ತಾಲೂಕಿನಿಂದ ನಾವು ಅತ್ಯಧಿಕ ಮೆಜಾರಿಟಿಯನ್ನು ಕೊಟ್ಟು ಅವನ್ನ ಲೋಕಸಭೆಗೆ ಆಯ್ಕೆ ಮಾಡಿಸಿ ನಾವು ಕಳಿಸ್ಕೊಡ್ಬೇಕಾಗಿ ಹೇಳ್ತಾ ಈ ಸಭೆಯಲ್ಲಿ ನಿಮ್ಮ ಹತ್ರ ಮಾತಾಡೋ ಅವಕಾಶ ಮಾಡಿಕೊಂಡಂತ ಎಲ್ಲ ಗಣ್ಯ ವ್ಯಕ್ತಿಗಳು ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ನನ್ನ ಸಹೋದರರು ಮುಗಿಸ್ತಾ ಇದ್ದೀನಿ.
ತುಂಬಾ ಚೆನ್ನಾಗಿ ನಮ್ಮ ಹಿಂದುತ್ವ, ನಮ್ಮ ದೇಶದ ಬಗ್ಗೆ ಅದಷ್ಟು ಚೆನ್ನಾಗಿ ಹೇಳಿದ್ರು ನಮ್ಮ
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.